ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಿನ್ನ ಜೊತೆ ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಭಾರ್ಗವ್, ನನ್ನಿಂದ ದೂರ ಇರು ನೀನು ಎಂದಳು ಪೂರ್ಣ ಅವನ ಮುಖ ನೋಡದೆ ತಿರುಗಿ ನಿಂತು. ಭಾರ್ಗವ್ ಅವಳೆದುರಿಗೆ ಅವಳ ಅಂಗಡಿಯಲ್ಲಿ ನಿಂತಿದ್ದ. ಪೂರ್ಣ ಕೋಪದಿಂದ ಅವನನ್ನು ನೋಡದೆ ಮುಖ ತಿರುಗಿಸಿ ನಿಂತಿದ್ದಳು. ನಿನ್ನ ಈ ಕೋಪ ಯಾಕೆ ನನ್ನ ಮೇಲೆ? ಅದೇ ಅರ್ಥ ಆಗ್ತಿಲ್ಲ ನನಗೆ. ನಾನೇನು ಮಾಡಿದ್ದೀನಿ ನಿನಗೆ? ಗೊಂದಲದಲ್ಲಿ ಕೇಳಿದ ಭಾರ್ಗವ್. ನೀನು ನನಗೆ ಏನೂ ಮಾಡಿಲ್ಲ, ಏನಾದರೂ ಮಾಡೋದೂ ಬೇಕಾಗಿಲ್ಲ. ನನ್ನಿಂದ ನೀನು ದೂರ ಇರು ಅಷ್ಟೇ ಎಂದಳು ಅವನನ್ನು ನೋಡದೆ. ನೋ, ನನಗೆ ನಿನ್ನ ಜೊತೆ ಮಾತಾಡದೆ ಇರೋಕ್ಕಾಗೋದಿಲ್ಲ ಪೂರ್ಣ, ಪ್ಲೀಸ್ ಹೀಗೆಲ್ಲ ಮಾತಾಡಬೇಡ ನೀನು. ಯಾಕೆ ಯಾಕೆ ನನ್ನ ಜೊತೆ ಮಾತಾಡದೆ ಇರೋಕ್ಕಾಗೋದಿಲ್ಲ ನೀನು? ಅಷ್ಟಕ್ಕೂ ನನಗೂ ನಿನಗೂ ಇರೋ ಸಂಬಂಧ ಆದರೂ ಏನು? ಈಗ ಅವನನ್ನೇ ದಿಟ್ಟಿಸಿ ಕೇಳಿದಳವಳು. ಅವ ಉತ್ತರಿಸದಾದ. ನಿನಗೆ ಆಸ್ತಿ ಅಂತಸ್ತಿದೆ ಭಾರ್ಗವ್, ನನ್ನಂಥ ಮಿಡ್ಲ್ ಕ್ಲಾಸ್ ಹುಡುಗಿ ಜೊತೆ ನಿನಗೇನೂ ಸಂಬಂಧ ಇರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಪ್ಲೀಸ್ ನನ್ನಿಂದ ದೂರ ಇರು, ನನ್ನ ಜೊತೆ ಮಾತಾಡೋದಕ್ಕೆ ಹೋಗಬೇಡ ಎಂದಳು ಅವನಿಗೆ ಕೊನೆಯ ಮಾತೆಂಬಂತೆ. ಇಲ್ಲ, ನನ್ನಿಂದ ಆಗೋದಿಲ್ಲ. ನನಗೆ ನಿನ್ನ ಈ ನಿರಾಕರಣೆ ಸಹಿಸೋದಕ್ಕೆ ಆಗ್ತಿಲ್ಲ. ನನ್ನ ಜೊತೆ ಮಾತಾಡಬೇಡ ಅಂತ ಹೇಳೋ ಅಧಿಕಾರ ನಿನಗಿಲ್ಲ. ತುಂಬ ಒದ್ದಾಡ್ತಿದ್ದೀನಿ ನಾನು ನಿನ್ನ ಜೊತೆ ಮಾತಾಡದೆ. ನೀನು ನನ್ನ ಜೊತೆ ಮಾತಾಡಲೇಬೇಕು ಪೂರ್ಣ ಎಂದ ಭಾರ್ಗವ್ ಬೇಡುವಂತೆ. ಏನೊಂದು ಮಾತನಾಡದೆ ಅವನ ಕೈ ಹಿಡಿದ ಪೂರ್ಣ ಅಂಗಡಿಯಿಂದ ಹೊರಬಂದು ಅವನನ್ನು ನಿಲ್ಲಿಸಿ, ಇದೇ ಕೊನೆ, ಇನ್ನೊಂದು ಸಾರಿ ನನ್ನ ಅಂಗಡಿಗೆ ಬರಬೇಡ ನೀನು, ಗೆಟ್ ಲಾಸ್ಟ್ ಭಾರ್ಗವ್ ಶರ್ಮಾ ಎಂದು ಬಿಟ್ಟಳು ಬೆಂಕಿ ಉಗುಳಿದಂತೆ. ಅವಳ ಆ ಮಾತುಗಳಿಗೆ ಸುಟ್ಟಿತವನ ಹೃದಯ. ಆ ಉರಿ ತನ್ನನ್ನೇ ಸುಡುವುದೇನೋ ಎಂಬ ಭಯದಿಂದ ಎದ್ದು ಬಿಟ್ಟ ಭಾರ್ಗವ್ ನಿದ್ದೆಯಿಂದ. ಅವನ ಮೈ ಬೆವರಿತ್ತು. ಎದೆ ಹಿಡಿದು ಕುಳಿತವ ಸಮಯ ನೋಡಿದ. ಮಧ್ಯರಾತ್ರಿ ಒಂದು ಗಂಟೆಯಾಗಿತ್ತು. ತನ್ನ ಕೈಗಳಲ್ಲಿ ಮುಖ ಹುದುಗಿಸಿ ಕ್ಷಣ ಕಣ್ಮುಚ್ಚಿ ತೆಗೆದ. ಇದೆಂಥ ಕನಸು? ಆ ಶುಗರ್ಲೆಸ್ ನನ್ನ ಕನಸಲ್ಲಿ? ಎಂದುಕೊಂಡವ ಮಂಚದಿಂದ ಕೆಳಗಿಳಿದು ಮುಂದಿದ್ದ ಟೇಬಲ್ನತ್ತ ಬಂದು ಗ್ಲಾಸಿಗೆ ನೀರು ಸುರಿದುಕೊಂಡು ಕುಡಿದ. ಮನ ತಣ್ಣಗಾಯಿತು. ನಿದ್ದೆ ಕ್ಷಣ ಹಾರಿಹೋಗಿತ್ತು. ಮಂಚದ ತುದಿಗೆ ಬಂದು ಕುಳಿತ ಮತ್ತೆ. ಎಸಿಯ ತಂಪು ಬರಿದಾದ ಮೈಯನ್ನು ಆವರಿಸಿಕೊಂಡಂತೆ ತಾನು ಸಮಾಧಾನಗೊಂಡ. ಸಂಜೆ ಪೂರ್ಣ ತನ್ನ ಜೊತೆ ನಡೆದುಕೊಂಡ ರೀತಿ ನೆನಪಾಯಿತು. ಜೊತೆಗೆ ಆಯುಷ್ ಪೂಜೆಯ ರಾತ್ರಿ ಅವಳು ಸಪ್ಪೆಯಾಗಿರುವುದನ್ನು ಹೇಳಿದ್ದನಲ್ಲ, ಅದು ತಲೆಯಲ್ಲಿ ಹಾದುಹೋಯಿತು. ಏನಾಗಿದೆ ಅವಳಿಗೆ? ನನ್ನ ಜೊತೆ ಯಾಕೆ ಸರಿಯಾಗಿ ಮಾತಾಡ್ತಿಲ್ಲ ಅವಳು ಎಂದುಕೊಂಡು ತಲೆ ಕೊಡವಿದವ. ಹೌದು, ಅವಳು ನನ್ನ ಜೊತೆ ಮಾತಾಡಿದರೂ ಮಾತಾಡದೇ ಇದ್ದರೂ ನನಗ್ಯಾಕೆ ಟೆನ್ಷನ್ ಆಗಬೇಕು? ನಾನ್ಯಾಕೆ ಯೋಚನೆ ಮಾಡಬೇಕು ಅವಳ ಬಗ್ಗೆ ಎಂದುಕೊಂಡು ಎದ್ದು ಮಂಚಕ್ಕೆ ಬಂದು ಬಿದ್ದವ. ಪೂರ್ಣ ನೋ, ಈ ಭಾರ್ಗವ್ ಶರ್ಮಾ ನಿನ್ನ ಮುಂದೆ ಬೇಡೋದ? ನೋ, ನೆವರ್ ಎಂದುಕೊಂಡು ಕಣ್ಮುಚ್ಚಿ ನಿದ್ದೆಗೆ ಜಾರಿದ. ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಯೋಚಿಸುವವನಲ್ಲ ಅವ.
ಮೇಡಂ, ನಾಳೆ ಸ್ಯಾಲರಿ ಡೇ, ವರ್ಕರ್ಸ್ಗೆ ಲಡ್ಡು ಇರೋ ಸ್ವೀಟ್ ಬಾಕ್ಸ್ ಕೊಡ್ತೀವಿ ಅಂತ ಹೇಳಿದ್ರಿ ಎಂದ ವಿಶ್ವ ಆ ಸಂಜೆ ಶರಾವತಿಯವರ ಮುಂದೆ ನಿಂತಾಗ ಜ್ಞಾಪಿಸಿದನಷ್ಟೇ ಅವ ತನ್ನ ಕೆಲಸ ಮಾಡುತ್ತ. ಹಾಂ, ಅದನ್ನ ಭಾರ್ಗವ್ಗೆ ಒಪ್ಸಿದ್ದೀನಿ. ಆದರೂ ಅವನಿಗೆ ಒಂದು ಸಾರಿ ನೆನಪು ಮಾಡು ನೀನು. ಅವನು ಜಿಮ್ ಏರಿಯಾದಲ್ಲಿ ಇರಬೇಕು ನೋಡು ವಿಶ್ವ ಎಂದರು. ಓಕೆ ಮೇಡಂ ಎಂದವ ಜಿಮ್ ಏರಿಯಾದತ್ತ ನಡೆದ. ಭಾರ್ಗವ್ ಆಫೀಸಿನಿಂದ ಬೇಗ ಮನೆಗೆ ಬಂದಿದ್ದ ಅಂದು. ಸ್ವಪ್ನ ಪಾರ್ಟಿಗೆ ಹೋಗೋಣ ಎಂದು ಕರೆದಿದ್ದಳವನನ್ನು. ಅವಳ ಮೇಲೇನೂ ಅವನಿಗೆ ಭಾವನೆ ಇರಲಿಲ್ಲ. ಆದರೆ ಅವಳು ತನ್ನ ಹೆಂಡತಿ ಆಗುವಳೆಂದು ಒಪ್ಪಿಕೊಂಡಿದ್ದ. ಅಂದ ಮೇಲೆ ಆಗಾಗ ಅವಳ ಮಾತನ್ನು ಕೇಳಬೇಕಲ್ಲ. ಸರ್ ಕರೆದ ವಿಶ್ವ ಡಂಬೆಲ್ಸ್ ಹಿಡಿದು ಕಸರತ್ತು ಮಾಡುತ್ತಿದ್ದವನನ್ನು. ಹಾಂ ವಿಶ್ವ ಎಂದವನ ಮೈ ಬೆವರಲ್ಲಿ ಮಿಂದೆದ್ದಿತ್ತು. ನಾಳೆ ಸ್ಯಾಲರಿ ಡೇ, ಸ್ವೀಟ್ ಬಾಕ್ಸ್ ಇನ್ನೂ ಬಂದಿಲ್ಲ. ಅದನ್ನ ನಿಮಗೆ ನೆನಪಿಸೋದಕ್ಕೆ ಹೇಳಿದ್ರು ಮೇಡಂ ಎಂದ. ಆಗ ನೆನಪಾದಳವನಿಗೆ ಪೂರ್ಣ. ಅಂದು ಬೆಳಗ್ಗೆ ಬೇಗ ಎದ್ದು ಮೀಟಿಂಗಿಗೆ ಹೋಗಿದ್ದರಿಂದ ಹೆಚ್ಚು ಕೆಲಸಗಳಿದ್ದಿದ್ದರಿಂದ ಅವಳತ್ತ ಗಮನ ಹೋಗಿರಲಿಲ್ಲ ಅವನಿಗೆ. ಕೈಯಲ್ಲಿದ್ದ ಡಂಬೆಲ್ಸ್ ನೆಲಕ್ಕೆ ಚೆಲ್ಲಿ ಓಕೆ ನಾನು ನೋಡ್ಕೋತೀನಿ ಎಂದನಷ್ಟೇ ಟವಲ್ ಹಿಡಿದು. ಕೊಟ್ಟಿರೋ ಆರ್ಡರ್ ಬಗ್ಗೆ ಏನೂ ಅಪ್ಡೇಟ್ ಕೊಟ್ಟಿಲ್ವಲ್ಲ ಈ ಶುಗರ್ಲೆಸ್ ಎಂದು ಅವಳಿಗೆ ಕರೆ ಮಾಡಲು ಫೋನ್ ಹಿಡಿದವ ಬೇಡ ಬೇಡ, ಕಾಲ್ ಮಾಡೋದು ಬೇಡ, ಅವಳ ಅಂಗಡಿಗೇ ಹೋಗ್ತೀನಿ. ನಿನ್ನೆ ಅವಳು ಮಾತಾಡಲಿಲ್ವಲ್ಲ, ಈಗ ಸರಿಯಾಗಿ ಕಾಡಬಹುದು ಅವಳನ್ನ ಎಂದುಕೊಂಡವನಿಗೆ ಥಟ್ಟನೆ ನೆನಪಾಯಿತು ರಾತ್ರಿಯ ಕನಸು. ಆ ಕನಸು ನೋ ನೋ, ಅವಳು ನನ್ನ ಜೊತೆ ಹಾಗೆಲ್ಲ ನಡ್ಕೊಳ್ಳೋದಿಲ್ಲ. ಅಷ್ಟಕ್ಕೂ ಅವಳು ನನ್ನ ಜೊತೆ ಮಾತಾಡದೇ ಇದ್ದರೆ ನನಗೆ ಆಗಬೇಕಾಗಿರೋದಾದರೂ ಏನು? ಆದರೂ ಅವಳು ಸಾರಿ ಕೇಳಬೇಕು ನನಗೆ ಎಂದುಕೊಂಡು ಕೋಣೆಗೆ ನಡೆದ ಬಿದ್ದ ಕನಸಿನ ಬಗ್ಗೆ ತಲೆಕೆಡಿಸಿಕೊಳ್ಳದೆ. ಪೂರ್ಣಳ ಅಂಗಡಿಗೆ ಮೊದಲು ಭೇಟಿ ಕೊಟ್ಟು ನಂತರ ಪಾರ್ಟಿಗೆ ಹೋದರಾಯಿತೆಂದು ನಿರ್ಧರಿಸಿ ಸ್ನಾನ ಮಾಡಿ ಪಾರ್ಟಿಗೆ ಹೋಗಲೆಂದು ತಯಾರಾಗಿ ಕೆಳಗಿಳಿದು ಬಂದಾಗ ಎದುರಾದ ಆಯುಷ್. ಪಾರ್ಟಿನಾ ಅಣ್ಣ? ಅವನೇ ಕೇಳಿದ ಅವನ ಬಟ್ಟೆ ನೋಡಿ. ಹಾಂ, ಸ್ವಪ್ನ ಜೊತೆ ಎಂದ ಭಾರ್ಗವ್. ಅವನ ಮಾತು ಮೆಟ್ಟಿಲ ಬಳಿ ಇದ್ದ ಶರಾವತಿಯವರ ಕಿವಿಗೂ ಬಿದ್ದವು. ಓಕೆ ಎಂಜಾಯ್ ಎಂದು ಆಯುಷ್ ಸರಿದು ಹೋದಾಗ ಕೆಳಗಿಳಿದು ಬಂದ ಭಾರ್ಗವ್ನ ಮುಂದೆ ಬಂದರು ಶರಾವತಿ. ಪಾರ್ಟಿಗೆ ಹೋಗ್ತಿದೀಯಾ? ಕೇಳಿದರು ಸಹಜವಾಗಿಯೇ. ಹಾಂ ಅಮ್ಮ, ಸ್ವಪ್ನ ಜೊತೆ. ನಾನೇ ಹೇಳೋದಕ್ಕೆ ಬರ್ತಿದ್ದೆ ಈಗ ನಿಮಗೆ ಎಂದ. ಓಕೆ ಹೋಗ್ಬಾ. ಹಾಗೇ ನಿನಗೆ ಒಂದು ವಿಷಯ ಹೇಳಬೇಕಿತ್ತು ಎಂದರು. ಹೇಳು ಅಮ್ಮ ಎಂದ. ಸ್ವಪ್ನ ತಂದೆ ವಿಶ್ವಾಸ್ ಕಾಲ್ ಮಾಡಿದ್ರು. ಅವರೆಲ್ಲ ಈ ಮದುವೆಗೆ ಒಪ್ಪಿದ್ದಾರೆ. ಅದಕ್ಕೆ ನಮಗೆ ಒಂದು ಸಾರಿ ಅವ್ರ ಮನೆಗೆ ಬಂದು ಶಾಸ್ತ್ರ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಯಾವಾಗ ಹೋಗೋಣ? ಅವನಂತೆಯೇ ಆಗಲೆಂದು ಕೇಳಿದರು. ನೀವು ಯಾವಾಗ ಹೇಳ್ತೀರೋ ಅವತ್ತೇ ಹೋಗೋಣ ಅಮ್ಮ. ಮದುವೆಯ ವಿಷಯದಲ್ಲಿ ಅವರು ಹೇಳಿದಂತೆಯೇ ಎಂದು ನಿರ್ಧರಿಸಿದ್ದ ಅವ. ಸರಿ, ನಾನು ಅತ್ತೆನ ಕೇಳಿ ಒಂದಿನ ಗೊತ್ತು ಮಾಡ್ತೀನಿ ಎಂದರು. ಓಕೆ ಅಮ್ಮ. ಹಾಗೇ ಪೂರ್ಣಂಗೆ ಕೇಳಿದೆಯಾ ಲಡ್ಡು ಬಾಕ್ಸ್ ರೆಡಿ ಆಗಿದೆಯೋ ಇಲ್ವೋ ಅಂತ? ಮತ್ತೊಮ್ಮೆ ತಾವೇ ಜ್ಞಾಪಿಸಿದರು. ಹಾಂ ಅಮ್ಮ, ಈಗ ಅವಳ ಅಂಗಡಿ ಹತ್ರ ಹೋಗಿ ಆಮೇಲೆ ಪಾರ್ಟಿಗೆ ಹೋಗ್ತೀನಿ. ಸರಿ, ನಾಳೆ ಫ್ಯಾಕ್ಟ್ರಿಯಲ್ಲಿ ಸ್ಯಾಲ್ರಿ ಕೊಡೋ ಟೈಮ್ಗೆ ಸ್ವೀಟ್ ಬಾಕ್ಸ್ ಎಲ್ಲ ಅಲ್ಲಿರಬೇಕು. ಹಾಗೆ ಅವಳ ಬ್ಯಾಲೆನ್ಸ್ ಪೇಮೆಂಟ್ ಕೊಟ್ಬಿಡು ಎಂದವರಿಗೆ ಇವರಿಬ್ಬರ ನಡುವಿನ ವಾದ ಜಗಳ ಗೊತ್ತಿಲ್ಲವಲ್ಲ ಇನ್ನು. ಸರಿ ಅಮ್ಮ ಎಂದವ ಹೊರಟು ಹೋದ ಹೊರಗೆ.
ಆ ದಿನದ ಕೊನೆಗೆ ಅವಳು ಶರ್ಮಾ ಆರ್ಡರ್ ಪೂರ್ತಿ ಮಾಡಬೇಕಿತ್ತು. ಹಾಗಾಗಿ ಬಿಡುವಿಲ್ಲದೆ ಕೆಲಸದಲ್ಲಿ ಮುಳುಗಿದ್ದಳು ಪೂರ್ಣ ಬೆಳಗ್ಗೆಯಿಂದ. ಸಂಜೆಯ ಹೊತ್ತಿಗೆ ಲಡ್ಡು ಮಾಡುವ ಕೆಲಸ ಮುಗಿದಿತ್ತು. ಆಗ ಕೆಲಸದವರು, ಅಜ್ಜಿ ಮತ್ತು ವರುಣ ಮನೆಗೆ ನಡೆದಿದ್ದರು. ಇನ್ನುಳಿದ ಕೆಲಸಗಳನ್ನು ಅಂದರೆ ಲಡ್ಡುಗಳನ್ನು ಬಾಕ್ಸಿಗೆ ತುಂಬಿ ಅದರಲ್ಲಿ ಕೂಪನ್ ಇಟ್ಟು ಸೀಲ್ ಮಾಡುವ ಕೆಲಸ ಪೂರ್ಣ ಒಬ್ಬಳೇ ಮಾಡುತ್ತಿದ್ದಳು ಅಂಗಡಿಯಲ್ಲಿ. ಆ ಕೆಲಸಗಳಲ್ಲಿ ಅವಳಿಗೆ ಕಳೆದು ಹೋದ ಸಮಯದ ಬಗ್ಗೆಯೂ ಅರಿವಿಲ್ಲ. ಆಗಲೇ ರಾತ್ರಿಯ ಎಂಟು ಗಂಟೆಯಾಗಿತ್ತು. ಇನ್ನೂ ಒಂದು ನೂರರಷ್ಟು ಡಬ್ಬಿಗಳನ್ನು ತಯಾರು ಮಾಡಬೇಕಿತ್ತವಳು. ಅದೇ ಗಡಿಬಿಡಿಯಲ್ಲಿ ಮಗ್ನಳಾದವಳಿಗೆ ಬಂದು ನಿಂತ ಭಾರ್ಗವ್ನ ಕಾರಿನ ಅರಿವಿಲ್ಲ. ಸದ್ದಾಗಿದ್ದರ ಕಡೆಯೂ ಗಮನವಿಲ್ಲ. ಕಾರಿನಿಂದಿಳಿದು ಅಂಗಡಿಯ ಒಳಬಂದ ಭಾರ್ಗವ್, "ಎಲ್ಲೋ ನಿಮ್ಮಕ್ಕ? " ಕೇಳಿದ ಸಂಜುವಿಗೆ ಹೆದರಿಸುವಂತೆ. "ಅಕ್ಕ ಒಳಗಡೆ ಇದಾಳೆ ಸರ್, ಲಡ್ಡು ಮಾಡ್ತಿದಾಳೆ" ಎಂದವ ಅವನಿಗೆ ಮೊದಲಿಂದಲೂ ಹೆದರುತ್ತಿದ್ದ. "ಹ್ಮ್, ಲಡ್ಡು ಇನ್ನೂ ರೆಡಿ ಆಗಿಲ್ಲ ಅನ್ನೋ ಹಾಗಾದ್ರೆ" ಎನ್ನುತ್ತ ಕಾಲಿನಲ್ಲಿನ ಶೂ ಬಿಟ್ಟು ಅಂಗಡಿಯ ಒಳಬಂದ. ಕುತ್ತಿಗೆಯಲ್ಲಿರಬೇಕಾದ ದುಪ್ಪಟ್ಟವನ್ನು ಎದೆಗೆ ಅಡ್ಡ ಹಾಕಿ ಕಟ್ಟಿದವಳು ಕಾಲು ಮಡಚಿ ಕುಳಿತು ಡಬ್ಬಿಗಳಲ್ಲಿ ಆರು ಲಡ್ಡು ಇಟ್ಟು ಜೊತೆಗೆ ತನ್ನ ಅಂಗಡಿಯ ಕೂಪನ್ ಇಟ್ಟು ಪ್ಯಾಕ್ ಮಾಡುತ್ತಿದ್ದಳು ಒಂದೊಂದೇ. ಅವಳ ಜಡೆ ಎದೆಯ ಮೇಲೆ ಮಲಗಿತ್ತು ಹಾವಿನಂತೆ. ಮುಂಗುರುಳು ಕಿವಿಯ ಹಿಂದೆ ಹೋಗಿ ಕೂರಲು ಹಠ ಹಿಡಿದವರಂತೆ ಅವಳ ಕಣ್ಣಿನ ಮೇಲೆ ಹಾರಾಡುತ್ತಿದ್ದವು. ಮುಖದಲ್ಲಿ ಅಂದಿನ ದಣಿವಿತ್ತು. ಕಣ್ಣುಗಳು ಹೊಳಪು ಕಳೆದುಕೊಂಡು ಸುಸ್ತಾಗಿದ್ದವು ನಿದ್ದೆ ಬಯಸಿ. ಪಟಪಟನೆ ಕೆಲಸ ಮಾಡುತ್ತಿದ್ದ ಕೈಗಳ ಮೇಲೆಯೇ ಗಮನ ಇಟ್ಟವಳಿಗೆ ಇವ ಬಂದು ನಿಂತಿದ್ದರ ಅರಿವಿಲ್ಲ. ನಿಮಿಷ ಅವಳನ್ನೇ ನೋಡುತ್ತ ನಿಂತ ಭಾರ್ಗವ್.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.